ನಮ್ಮ ರಸಗೊಬ್ಬರದ ಬಗ್ಗೆ ನಿಲುವಳಿಯನ್ನು ಕನ್ವರ್ಟ್ ಮಾಡಿ ಅದನ್ನು ಮಾತಾಡಿ.
ಮಾನ್ಯ ಮಾನ್ಯ ಅಧ್ಯಕ್ಷರೇ, ನನಗೆ ಅವಕಾಶಕ್ಕಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಸದನ ಪ್ರಾರಂಭ ಆಗಿ ಸುಮಾರು ಎರಡು ಮೂರು ದಿನ ಆಗೋಯ್ತು. ರಾಜ್ಯದ ಅನ್ನದಾತರ ಬಗ್ಗೆ ಸದನದಲ್ಲಿ ಚರ್ಚೆ ಆಗಕ್ಕೆ ಸಮಯ ಸಾಕಾಗ್ಲಿಲ್ಲ ನಮಗೆ. ದುರಂತ ಇದು. ಈ ಸಾರಿ ಮುಂಗಾರು ಚೆನ್ನಾಗಾಗಿದೆ, ವ್ಯವಸಾಯ ಕೆಲಸಗಳು ಜೋರಾಗಿ ಪ್ರಾರಂಭ ಆಗಿದೆ. ದುರದೃಷ್ಟ ಏನು ಅಂತ ಹೇಳಿದ್ರೆ, ಹೊಲದಲ್ಲಿ ಇರಬೇಕಾದಂತ ರೈತರು ಗೊಬ್ಬರದ ಅಂಗಡಿ ಎದುರುಗಡೆ ಇದ್ದಾರೆ, ಸಹಕಾರ ಸಂಘದ ಎದುರುಗಡೆ ಇದ್ದಾರೆ. ಮೀಡಿಯಾದಲ್ಲಿ ಬರ್ತಾ ಇದೆ, ಬೆಳಗಿನ ಜಾವ ನಾಲ್ಕು ಗಂಟೆಗೆ ರೈತರು ಬಂದು ಕೂತ್ರೆ ಶರ್ತಿನಲ್ಲಿ ಸಂಜೆವರೆಗೂ ಕೂರ್ತಾ ಇದ್ದಾರೆ.
ಇಬ್ಬರು ಯಾರೊಬ್ರು
ನನಗೆ ಏನ್ ಹೇಳ್ಬೇಕು ಗೊತ್ತಿಲ್ಲ. ಹೆಚ್ಚು ದುಡ್ದಷ್ಟಕ್ಕೂ ಬಡವಾಗುವಂತ, ಹೆಚ್ಚು ಬೆಳೆದಷ್ಟಕ್ಕೂ ಹೆಚ್ಚು ಸಾಲಗಾರನಾಗ್ತಕ್ಕಂಥ ಯಾವ್ದಾದ್ರೂ ಒಂದು ಉದ್ಯಮ ಇದ್ರೆ ಅದು ರೈತಾಪಿ, ಅದು ವ್ಯವಸಾಯ. ಸ್ವಾತಂತ್ರ್ಯ ಬಂದ ಆರಂಭದಲ್ಲಿ ಈ ದೇಶದಲ್ಲಿ ಅನ್ನ ಇರಲಿಲ್ಲ ಊಟಕ್ಕೆ. ಅಮೆರಿಕದಿಂದ ಬರುವಂತ ಗೋಧಿ ರವೆಯನ್ನ, ಹಾಲ ಹಾಲಿನ ಪೌಡ್ರನ್ನ, ಡಾಲ್ಡಾವನ್ನ ಹಾಕಿ ನಮಗೆ ಉಪ್ಪಿಟ್ಟು ಮತ್ತು ಹಾಲನ್ನು ಮಾಡಿಕೊಡ್ತಾ ಇದ್ರು. ನಿಮ್ಗೆ ಗೊತ್ತಿದೆಯೇ ಇಲ್ಲೋ, ನಮ್ಮ ಶಾಲೆಯಲ್ಲೆಲ್ಲ ಮಾಡ್ಕೊಡ್ತಾ ಇದ್ರು.
ಗೊತ್ತಿದೆ.
ಏನೂ ಇರಲಿಲ್ಲ. ಇದ್ದಿದ್ದ ಅವತ್ತು ಮೂವತ್ಮೂರು ಕೋಟಿ ಜನಸಂಖ್ಯೆ, ಇವತ್ತು ನೂರ ನಲವತ್ತು ಕೋಟಿ ಜನಸಂಖ್ಯೆಯ ಹೊಟ್ಟೆಯನ್ನು ತುಂಬಿ ಈ ದೇಶದ ರೈತ ನೂರಿಪ್ಪತ್ತು ರಾಷ್ಟ್ರಗಳಿಗೆ ಅನ್ನವನ್ನ ಕೊಡ್ತಾ ಇದ್ದಾನೆ ಅನ್ನುವಂಥದ್ದು ನಮ್ಗೆ ಹೆಮ್ಮೆ. ಆದ್ರೆ ರೈತರ ಬದುಕು ಏನಾಗಿದೆ, ಎಷ್ಟು ನೆಮ್ಮದಿಯಿಂದ ಇದೆ? ಪ್ರಮೋಷನ್ ಇಲ್ಲ ಅವರಿಗೆ, ಇನ್ಕ್ರಿಮೆಂಟ್ ಇಲ್ಲ, ಯಾವ್ದ್ಯಾವ್ದು ಇಲ್ಲ. ಮೊನ್ನೆ ದಿನ ಅಧ್ಯಕ್ಷರೇ, ತಾವು ನೋಡಿರ್ಬೋದು ಮೀಡಿಯಾದಲ್ಲಿ, ಒಬ್ಬ ರೈತ ಆಕ್ರೋಶದಿಂದ ಮಣ್ಣನ್ನು ತಿಂದ, ಮಣ್ಣನ್ನು ತಿಂದ. ಅದು ಮೀಡಿಯಾದಲ್ಲಿ ನಾವು ನೋಡಿದ್ವಿ, ಪತ್ರಿಕೆಯಲ್ಲಿ ಫೋಟೋ ಬಂದಿತ್ತು. ಯಾರಿಗೆ ಕೆಲವರಿಗೆ ಮನರಂಜನೆ ಆಗಿರ್ಬೋದು ಅದು, ಆದ್ರೆ ಆ ಕೆಸರುಗದ್ದೆನಲ್ಲಿ ವ್ಯವಸಾಯ ಬದುಕು ಮಾಡಿ ಬಂದಿರತಕ್ಕಂಥ ನಮ್ಮಂಥವ್ರಿಗೆ ಹೊಟ್ಟೆ ಉರಿದೋಯ್ತು. ಒಂದು ಆಕ್ರೋಶ, ಅದು ಒಂದು ಹತಾಶೆ. ನನ್ನ ನನ್ನ ನನಗೆ ಯಾರೂ ಸಪೋರ್ಟ್ ಇಲ್ಲ, ನನಗೇನೂ ಇಲ್ಲ ಅನ್ನುವಂಥ ಒಂದು ಭಾವನೆ. ಇದಕ್ಕೆ ಸರ್ಕಾರ ಒಂದು ಆತ್ಮವಿಶ್ವಾಸವನ್ನು ತುಂಬುವಂತ ಕೆಲಸ ಮಾಡಬೇಕು. ಅದಿಲ್ಲದೆ ಇದ್ರೆ ಇವತ್ತು ರೈತರ ಆತ್ಮಹತ್ಯೆ ಕೂಗ್ ಕೇಳೋರು ಯಾರು? ನಾವೆಷ್ಟೋ ತಗೊಂಡೋಗಿ ಮನೆ ಬಾಗಿಲಿ ಒಂದು ಚೆಕ್ ಕೊಟ್ಬಿಡ್ತೀವಿ, ಐದು ಸಾವಿರದ ಐದು ಲಕ್ಷ ರೂಪಾಯಿದು ಒಂದು ಚೆಕ್ಕು, ಏನೋ ಒಳ್ಳೇದಾಗ್ಲಿ ಅಂತೇಳಿ ಹೇಳಿ. ಆದ್ರೆ ಆ ಚೆಕ್ಕಿನಿಂದ ಆ ಮನೆತನ ಉದ್ಧಾರ ಆಗುದಿಲ್ಲ.
ಈ ಗೊಬ್ಬರದ ಸಮಸ್ಯೆ ಇವೆಲ್ಲವೂ ಕೂಡ ಈ ಒಂದು ವರ್ಷವೇ ಬಂದಿದ್ದಲ್ಲ, ಪ್ರತಿ ವರ್ಷವೂ ಬರ್ತದೆ. ನಾನು ಹೇಳೋದು ಮಾನ್ಯ ಸಚಿವರಲ್ಲಿ ಮತ್ತು ನಮ್ಮ ಅಧಿಕಾರಿಗಳಲ್ಲಿ, ನಾವು ಏಪ್ರಿಲ್ ಮೇ ತಿಂಗಳಲ್ಲಿ ಪ್ರಿಪೇರ್ ಆಗಬೇಕು, ರೆಡಿ ಇರಬೇಕು. ಆದ್ರೆ ಈ ಸಾರಿ ನನಗೂ ಕೂಡ ಅರ್ಥ ಆಗುತ್ತೆ ಸರ್, ಮೇ ತಿಂಗಳಿಂದ ಮಳೆ ಶುರುವಾಯ್ತು. ಮಳೆ ಶುರು ಆಗ್ತಾ ಇದ್ದ ಹಾಗೇನೆ ಒಣ ಬೇಸಾಯದವರು ಬೇಸಾಯಕ್ಕೆ ಶುರು ಮಾಡ್ಕೊಂಡ್ಬಿಟ್ರು, ನೀರಾವರಿಯವರು ಬೇಸಾಯಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ನಮ್ಗೆ ಹಂತ ಹಂತವಾಗಿ ಗೊಬ್ಬರ ಬೇಕಾಗ್ತಿತ್ತು, ನನ್ಗೆ ಅರ್ಥ ಆಗ್ತದೆ. ಆದ್ರೆ ಅದನ್ನ ನಿಭಾಯಿಸುವ ಕೆಲಸವನ್ನ ನಾವು ಮಾಡಬೇಕು. ಈಗ ಗೊಬ್ಬರ ಬರಲಿಲ್ಲ, ನೀವು ಕೊಡ್ಲಿಲ್ಲ ಬೇರೆ, ನೀವು ಸೆಂಟ್ರಲ್ ಕಡೆ ಬೆರಳು ತೋರಿಸುವಂತದ್ದು, ನಾವು ನಿಮ್ ಕಡೆ ಬೆರಳು ತೋರಿಸುವಂತದ್ದು, ಇದು ಮಾಡ್ಬೋದು ನಾವು ರಾಜಕೀಯವಾಗಿ ಮಾಡ್ ಸರ್ ಮುಗಿಸ್ತೀನಿ ಸರ್, ಮುಗಿಸ್ತೀನಿ ಸರ್,
ಅಲ್ಲ ಅಲ್ಲ, ತಾವು ಈಲ್ಡಾದ್ರೆ ನೀವೇ ಅದಕ್ಕೆ ಇದನ್ ಮಾಡ್ಬೇಕು, ಸಮಸ್ಯೆ ಪರಿಹಾರ ಕಂಡುಹಿಡಿಬೇಕು.
ಹಂಪನಗೌಡರು ಬಾದಾಮಿ ಅವರೇ,
ಸರ್ ಮುಗಿಸ್ತೀನಿ ಸರ್,
ಯಾಕಂದ್ರೆ
ಅವ್ರು ಮಾತನಾಡ್ಲಿ, ಮುಗಿಸ್ಲಿ.
ಮುಗಿಸ್ತೀನಿ. ನಾನು ನಾನು ಪಾಲಿಟಿಕ್ಸಿಗೆ ಮಾತಾಡ್ತಾ ಇಲ್ಲ, ನಾನೊಬ್ಬ ರೈತ, ನಾನು ಪ್ರಾಮಾಣಿಕವಾಗಿ
ಅಲ್ಲ
ಅಲ್ಲ, ನಾವೆಲ್ಲ ಅಂಕಿ ಸಂಖ್ಯೆನ ಕೊಡ್ತೇವೆ ನಿಮಗೆ.
ಇಲ್ಲಿ ಮಾತಾಡ್ತಾ ಇದ್ದೀನಿ.
ಅಲ್ಲ ಅಲ್ಲ ರೀ,
ಇದು
ಸ್ವಲ್ಪ ವೇಟ್ ಮಾಡ್ರಿ, ಎಲ್ಲ ಅಂಕಿ ಸಂಖ್ಯೆ ಕೊಡ್ತೇವೆ.
ಈಗ ರಸಗೊಬ್ಬರಗಳು ಉತ್ಪಾದನೆ ಮಾಡಿಸ್ತಕ್ಕಂಥದ್ದೇ ಕೇಂದ್ರ ಸರ್ಕಾರ.
ಇಲ್ಲ ಹಂಪನಗೌಡ್ರೆ, ಕೇಂದ್ರನೂ ಮಾಡೋದಿಲ್ಲ, ವಿದೇಶದಿಂದ ತರಿಸ್ತೇವೆ,
ನೀವು ಎರಡು ಕೋಟಿ ಎರಡು ಲಕ್ಷ ನಲವತ್ತ್ ಮೂರು ಲಕ್ಷ ಮೆಟ್ರಿಕ್ ಟನ್ ಗೊಬ್ಬರನ ಸಪ್ಲೈ ಮಾಡೋದ್ರಲ್ಲಿ ಬರೀ ನಲವತ್ತೈದು ಸಾವಿರ ಕ್ವಿಂಟಲ್ ಸಪ್ಲೈ ಮಾಡಿದಿರಿ ಟನ್.
ಎಲ್ಲವನ್ನು ಕೇಂದ್ರ ತಯಾರು ಮಾಡೋದಿಲ್ಲ.
ಹಂಪನಗೌಡ್ರೆ,
ಇವತ್ತು
ಹೆಂಗ್ ಮೀಟ್ ಔಟ್ ಮಾಡ್ತೀರಿ?
ಆ ಸಮಸ್ಯೆಯನ್ನೇ ಚರ್ಚೆ ಮಾಡ್ಲಿಕ್ಕೆ ಹೇಗೆ ಬಗೆಹರಿಸಬಹುದು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಈಗ ಚರ್ಚೆ ಮಾಡುದು.
ಹಂಪನಗೌಡ್ರೆ ದಯವಿಟ್ಟು
ಈ ಅದರ ಮಧ್ಯದ ಎದ್ದೆದ್ದು ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ?
ಒಂದು ಸಾರಿಗ ನಾವೆಲ್ಲರೂ ಕೂಡ ಒಬ್ಬರ ಕಡೆ ಇನ್ನೊಬ್ರು ಬೆರಳು ತೋರಿಸೋದನ್ನ ಬಿಟ್ಟು ರೈತರಿಗೆ ಈಗ ಈಗ ಕ್ಷಣ ಈ ಕ್ಷಣದಲ್ಲಿ ಏನ್ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡುವಂತ ಕೆಲಸ ಮಾಡಬೇಕು. ಒಂದು ಗೊಬ್ಬರ ಮತ್ತು ಕಳಪೆ ಗುಣಮಟ್ಟದ ಬೀಜ. ನಿಮ್ಗೆ ಹೇಳ್ತೀನಿ ಸರ್, ಬೆಳಗಾವಿ ಜಿಲ್ಲೆಯಲ್ಲಿ ಎರಡು ಸಾವಿರ ಎಕರೆಯಲ್ಲಿ ಸೋಯಾಬೀನ್ ಬಿತ್ತಿದ್ದಾರೆ, ಮೊಳಕೆ ಬರಲಿಲ್ಲ. ಎರಡು ಸಾವಿರ ಎಕರೆಯಲ್ಲಿ, ಒಂದೆರಡಲ್ಲ. ಆಮೇಲೆ ಹಾವೇರಿ ಜಿಲ್ಲೆಯಲ್ಲಿ ಬೇಡಗಿಯ ಭಾಗದಲ್ಲಿ ಮೆಣಸು ಬಿತ್ತಿದ್ದಾರೆ, ಅದು ಕಾಯಿ ಬರ್ಲಿಕ್ಕೆ ಶುರುವಾದ್ರ ಮೇಲೆ ಗೊತ್ತಾಗಿದೆ ಅದು ಕಳಪೆ ಬೀಜ ಅಂತ. ಯಾವನೋ ತಂದು ಮಾರಾಟ ಮಾಡಿದಾನೆ. ಇದ್ರ ಪರಿಣಾಮ ಏನಾಗಿದೆ, ಒಂದೊಂದು ನಷ್ಟ ಅಲ್ಲ, ಅದನ್ನ ಬಿತ್ ಬಿತ್ತನೆ ಮಾಡಿದ್ರ ಮೇಲೆ ಗೊತ್ತಾಗಿದೆ ಅದು ಗೊಬ್ಬರ ಹಾಕಿದಾನೆ. ಈಗ ಅದನ್ನು ಅಳಿಸಿ ಎರಡನೇ ಸರಿಗೆ ಮತ್ತೆ ಹಾಕ್ಬೇಕು ಗೊಬ್ಬರ, ಬೀಜ ಪುನಃ ಬೇಕಾಗುತ್ತೆ. ಈ ರೀತಿ ರೈತರನ್ನ ಯಾರು ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇದ್ದಾರೆ, ಇವರಿಗೆ ಈಗ ಇರುವಂತ ಕಾನೂನುಗಳು ಸಾಕಾಗದೇ ಇದ್ರೆ ಇನ್ನಷ್ಟು ಬಿಗಿಯಾದಂತ ಕಾನೂನುಗಳನ್ನ ಸರ್ಕಾರ ತರಬೇಕಾಗತ್ತೆ.
ಓಕೆ,
ಯಾಕಂದ್ರೆ ಈ ರೀತಿನಲ್ಲಿ ರೈತರಿಗೆ ದೋಖ ಮಾಡಿ ನಾವು ಹೆಂಗಾದ್ರೂ ಬದುಕಬಹುದು ಅಂತ ಹೇಳಿ ರೈತನ ರಕ್ತವನ್ನು ಹಿಂಡಿ ಎಷ್ಟು ಜನ ಬದುಕೋದು ಸರ್? ಎಷ್ಟು ಜನ ಬದುಕೋದು? ಪ್ರಾಣಿಗಳು, ಪಶು ಪಕ್ಷಿಗಳು ಎಲ್ಲವೂ ತಿಂತವೆ ರೈತ ಬೆಳೆದಿದ್ದ ಬೆಳೆ ಸಂದರ್ಭದಲ್ಲಿ. ಆದ್ರೆ ರೈತರು ರೈತರನ್ನ ಈ ವ್ಯಾಪಾರಿಗಳು ಅವರು ಇವರು ಇಷ್ಟು ಎಕ್ಸ್ಪ್ಲಾಯ್ಟೇಷನ್ ಮಾಡುವಾಗ ಇಡೀ ವ್ಯವಸ್ಥೆ, ಇಡೀ ಸರ್ಕಾರ ಕಣ್ಮುಚ್ಚಿಕೂರ್ಬಾರ್ದು, ಹೋಗಿ ಹೇಳ್ಬೇಕು. ಇಲ್ಲಿ ನನಗೆ ಆಶ್ಚರ್ಯ ಆಗೋದು ಏನಂದ್ರೆ ಆಶ್ಚರ್ಯ ಆಗೋದು ಏನಂದ್ರೆ ಅಧ್ಯಕ್ಷರೇ, ಇವತ್ತು ಗೊಬ್ಬರ ಇಲ್ಲ ಅಂತ ಹೇಳ್ತಾ ಇದ್ವಿ. ಕೊಣ್ಣೂರು ಗ್ರಾಮದಲ್ಲಿ ಯೂರಿಯಾ ಗೊಬ್ಬರ ಇಲ್ಲ ಅಂತ ಹೇಳಿ ಹೇಳಿ ಒಂದ್ ಕಡೆ ಕೂತಿದ್ದಾರೆ ರೈತರು. ಮುನ್ನೂರು ಟನ್ ನಾಲ್ಕು ಜನ ಕೊಟ್ಟಿದ್ದಾರೆ. ಒಬ್ಬ ಅಂಗಡಿ ಮಾಲೀಕ ಮುನ್ನೂರು ಟನ್ ಅನ್ನ ನಾಲ್ಕು ಜನ ಕೊಟ್ಟಿದ್ದಾರೆ. ನಿಮ್ಮ ಅಧಿಕಾರಿಗಳು ಹೋಗಿ ಹಿಡ್ದಿದ್ದಾರೆ. ಅವ್ರು ಹಿಡಿದು ಅವನಿಗೆ ಹಿಡಿದು ಜೈಲಿ ಹಾಕ್ಬೇಕು. ಯಾಕೆ ಈ ಕೆಲಸ? ನಾಲ್ಕು ಜನರ ಹೆಸರಿನಲ್ಲಿ ಬಿಲ್ ಹಾಕಿ ಎಲ್ಲೋ ತಗೊಂಡೋಗಿ ಇಟ್ಟಿದ್ದಾನೆ, ಜಾಸ್ತಿ ರೇಟಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಇದನ್ನು ಎಲ್ಲರೂ ನಾವು ತಪ್ಪಿಸದೆ ಹೋದ್ರೆ ರೈತರಿಗೆ ಎಲ್ಲಿ ನ್ಯಾಯ ಕೊಡೋದು, ಎಲ್ಲಿಂದ? ಹೀಗಾಗಿ ಇವತ್ತು ಅಧ್ಯಕ್ಷರೇ, ಡಿ ಎ ಪಿ ಮತ್ತು ಯೂರಿಯಾ ಇದು ಇವತ್ತು ನ್ಯಾನೋ ಟೈಪ್ ಕೂಡ ಬಂದಿದೆ. ಇವೆರಡೂ ಕೂಡ ಡಿ ಎ ಪಿ ಮತ್ತು ಯೂರಿಯಾ ನ್ಯಾನೋ ಬಂದಿದೆ. ಆದ್ರೆ ರೈತರು ನಂಬ್ತಾ ಇಲ್ಲ, ಒಪ್ತಾ ಇಲ್ಲ. ನೀವು ಗೊಬ್ಬರ ಹಾಕಕ್ಕೆ ಪ್ರಾರಂಭ ಮಾಡಿದ್ದು ಮಾಡಿದಾಗ ನಾವೆಲ್ಲ ನನಗೆ ನಮ್ಗೆ ಗೊತ್ತೇ ಇರ್ತಿಲ್ಲ. ನಮ್ಮ ಜಮೀನಿಗೆ ಬಂದು ಗ್ರಾಮ ಸಹಾಯಕರು ನಿಂತು ಗೊಬ್ಬರ ಹಾಕಿಸ್ತಾ ಇದ್ರು. ನಮ್ಗೆ ಹಸಿರು ಹಸಿರಾಗಿ ಬೆಳೆದು ಅದ್ರ ಉದ್ದುದ್ದ ತೆನೆ ಬಿಟ್ಟಾಗ ನಮ್ಗೊಂದು ಭಾರಿ ಖುಷಿ ಆಗೋದು ಇದು, ಓ ಇದೇನು ಭಾರಿ ಪವಾಡ ನಡೀತಾ ಇದೆ ನಮ್ಮ ಜಮೀನಲ್ಲಿ ಅಂತ. ಇದನ್ನು ಕಲ್ಸಿದ್ರು ಸರ್. ನಮ್ಗೆ ಈ ಕೆಮಿಕಲ್ ಫರ್ಟಿಲೈಸರ್ ಉಪಯೋಗವೇ ಗೊತ್ತಿರಲಿಲ್ಲ. ಈಗ ಒಂದು ಮೂವತ್ತು ವರ್ಷದಿಂದ ಎಲ್ಲಿ ಗೊತ್ತಿತ್ತು ನಮ್ಗೆ? ನಮ್ಮ ಜಾನುವಾರು ಕೊಟ್ಟಿಗೆಗಳೇ ನಮ್ ಗೊಗ್ಗು ಗೊಬ್ಬರದ ಕಾರ್ಖಾನೆಗಳಾಗಿತ್ತು ಅವತ್ತು. ನಮ್ಮ ಗೊಬ್ಬರವನ್ನು ನಾವು ಉತ್ಪಾದನೆ ಮಾಡ್ಕೊಂತಿದ್ವಿ, ಆಗ್ತಿರ್ಲಿಲ್ಲ.
ಈಗ ಏನ್ ಮಾಡ್ಬೇಕು ಸರ್?
ಆದ್ರೆ ಇವತ್ತು ದೇಶದ ರೈತರಿಗೆ ಜಾಸ್ತಿ ಎಲ್ಲ ಬೆಳೆಯುವಂತ ಜನಸಂಖ್ಯೆಗೆ ಅನ್ನ ಕೊಡಬೇಕು. ನೀನು ಇದನ್ನ ಹೈಬ್ರಿಡ್ ಹೈಬ್ರಿಡ್ ತಳಿ ಹಾಕಪ್ಪ, ಬೀಜ ಹಾಕು, ಅದನ್ನು ಬೆಳೀಲಿಕ್ಕೆ ಹೈಬ್ರಿಡ್ ಗೊಬ್ಬರ ಹಾಕು, ಈ ಕೆಮಿಕಲ್ ಫರ್ಟಿಲೈಸರ್, ಇವೆರಡು ಬೆಳೆದ್ರ ಮೇಲೆ ಹೈಬ್ರಿಡ್ ರೋಗ ಬಂತು, ಹೈಬ್ರಿಡ್ ವಿಷ ತಂದ್ವಿ, ವಿಷ ಹೊಡೆದ್ವಿ. ಇವತ್ತು ಎಲ್ಲದರ ಪರಿಣಾಮ ಏನಾಗಿದೆ, ಈ ಸಾರಿ ಒಂದು ಕ್ವಿಂಟಾಲ್ ಹಾಕದ ಜಾಗಕ್ಕೆ ಒಂದು ಕ್ವಿಂಟಾಲ್ ಗೊಬ್ಬರ ಹಾಕೋ ಜಾಗಕ್ಕೆ ಅಧ್ಯಕ್ಷರೇ, ಮುಂದಿನ ಸಾರಿ ಒಂದೂವರೆ ಕ್ವಿಂಟಾಲ್ ಹಾಕ್ಬೇಕು, ಇಲ್ಲದ್ರೆ ಬೆಳೆ ಬರೋದಿಲ್ಲ. ಇದು ಇದನ್ನು ಎಲ್ಲಿ ತಗೊಂಡ ಮುಟ್ಸೋದು? ನಾವು ಕೂಡ ರೈತರಲ್ಲಿ ಜಾಗೃತಿ ನಿರ್ಮಾಣ ಮಾಡದೇ ಇದ್ರೆ, ಒಂದು ಸಾವಯವ ಗೊಬ್ಬರವನ್ನು ಕೂಡ ಉಪಯೋಗಿಸ್ಲಿಕ್ಕೆ ರೈತರಿಗೆ ಹೇಳದೇ ಇದ್ರೆ, ನಮ್ಮ ಅರಣ್ಯ ಇಲಾಖೆ ಮಂತ್ರಿಗಳಿಲ್ಲೆಲ್ಲ ಇದ್ರು, ಅವ್ರು ಮೊನ್ನೆ ಒಂದು ಬಾಂಬ್ ಹಾಕ್ಬಿಟ್ರು, ಜಾನುವಾರುಗಳನ್ನ ನೀವು ಕಾಡಿಗೆ ಬಿಟ್ರೆ ಕೇಸ್ ಹಾಕ್ತೀವಿ ಅಂತ. ಹಾಗಾಗಿ ಜಾನುವಾರು ಕಟ್ಟೋದು ಮರ್ತು ಬಿಟ್ಟಿದ್ದಾರೆ ಈಗ ಜನ. ಮನೆಯಲ್ಲಿ ಮಕ್ಕಳನ್ನ
ನೀವು ಆ ಆಪಾದನೆ ಮಾಡೋದು ಸರಿ.
ಇಲ್ಲ, ಆಮೇಲೆ ಹೇಳಿದ್ರು ಅವರು, ಏನ್ ತಮಿಳ್ನಾಡು ಯಾರೋ ರೈತರಿಗೆ ನಾನು ಹೇಳಿದ್ದು ಅಂದ್ರು.
ಮತ್ತೆ ಅದು ಹೇಳ್ಬೇಕಲ್ಲ ಮತ್ತೆ.
ಆದ್ರೆ ನಿಜವಾಗ್ಲೂ ಅವಾಗ ಹೇಳಿದ ಉದ್ದೇಶ ಬೇರೆನೆ.